ಇವನ ಏನು ಹೋಗ್ಬರ್ಲೆ ಊರಿಗೆ? ಹುಷಾರ್ ನೋಡ್ಗ. ತಂಗಿ ಕಡೆ ಅದು ಹುಷಾರ್ ನೋಡ್ಗ, ನೀನು ನಿನ್ನ ಆರೋಗ್ಯದ ಹುಷಾರ ನೋಡ್ಕೊ, ಆರಾಮಿರು.
ನೀವು ನಾ ಏನ್ ಆರಾಮ ಇರ್ತೀನಿ ಅಂತ ತಗೋ. ಮಂಜ ಹೆಂಗದಲ್ಲ ಬಟ್ಟೆ ಚಲೋ ಅದಾವಿಲ್ಲ ಮತ್ತೆ? ಮಂಜ ಇಷ್ಟ ಆದ್ರೂ ಬಟ್ಟೆ ಕಟ್ ನಾವು ತಂದಿದ್ದು.
ಇಷ್ಟ ಆಗ ಬೇ, ಅದಕ್ಕೆ ಇಟ್ಟು ಕುಣ್ಯಾಕತ್ತಾನವ ಇಷ್ಟ ಆದಲ್ಲಿ. ನೀವು ಆರಾಮಿರೋ. ಏನು ಹೊತ್ತಿ ನೋಡು, ಹೊತ್ತಾಗುತ್ತಾ ನಂಗೆ?
ಒಂದ್ ಎರಡು ದಿನ ನಿಂದ್ರ ಅಂದ್ರೆ ಒಟ್ಟ ನಿಂದ್ರಲ್ಲ ನೋಡುವ ಕಡಿ. ಏನ್ ಬಂದಂಗಲ್ಲೇ ಬಿಟ್ಟಂಗಲ್ಲೇ ಹಿಂಗ್ ಬಂದು ಹಿಂಗ್ ಹೊಂಟ್ ಬಿಟ್ಟು ನೋಡಕ ಹಳ ಹಳ ಕಡಿ. ನೋಡಿದ ಬಸ್ನ್ಯಾಗ ನೋಡಿ ಹುಷಾರ್ ನೋಡಿ ಮಂಜನ ಕಡಿ. ಕಿಟಕಿ ಕಡೆ ಅದು ಏನು ಕುಂದ್ರಸಕ್ ಹೋಗ್ಬೇಡ ಆ?
ಹೋಗಲಕ್ ಬಿಡು, ಎಷ್ಟು ದಿನ ಇದ್ರು ಹಂಗ ಅದು ಬ್ಯಾಸರ ಆಗೋದಿಲ್ಲ. ಮತ್ತೆ ಅಲ್ಲಿ ನೋಡಿಲ್ಲ, 2 ದಿನ ಅದು ಕಳ್ಸ್ಯಾರ. ಮತ್ತೆ ಇನ್ನೊಂದ್ಸಲ ನಂಗೆ ಕಳ್ಸ್ಬೇಕ ಬ್ಯಾಡವ್ರು. ಮತ್ತೆ ಎಷ್ಟು ದಿನ ಅದ್ ಬಂದ ಒಂದು ವಾರ ಆತ್ ನಾನು ಹೋಕಿನಂತವ. ಇನ್ನ ಭಾಳ ದಿನ ಇರಾಕ್ ಹೋಗ್ಬಾರ್ದಂಗ.
ಮತ್ತೆ ಕೂಡ ಸುಮ್ಕೆ ಕಡೆ ಮಗು ಅದು. ಮುಂದಿನ ಸಲ ಅಂತ ಇನ್ನೊಂದೊಂದು ಖುಷಿ ಸುದ್ದಿ ತಗೊಂಬಂದ್ಬಿಡ. ನಾ ಇರೋ ಕಡೆ ಇದೊಂದು ಬಾಣೆತನ ಮಾಡ್ಬಿಡ್ತೀನಂತೆ.
ಹ್ಞೂ ಆಯ್ತು ಬೇಯವ್ವ, ಯಾಕೆ ಹೇಳಿ ಕೊಡ್ಸ್ಕತ್ತಿ? ಆಗೋ ಟೈಮಿಗೆ ಯಾಕ ಅವೆಲ್ಲ, ನೀ ಯಾಕೆ ಅಷ್ಟು ವಿಚಾರ ಮಾಡ್ತಿ? ನಾ ಏನು ನಡೀತು ನೋಡವ.
ಆಯ್ತು ತೋರ್ವಾ. ಓ ಮುಟ್ಲಿಗೋನ ಫೋನ್ ಹಚ್ಚಿ, ಮತ್ತೆ ನೆನಪು ಹರಕ್ ಹೋಗ್ಬೇಡ. ಮತ್ತೆ ಆ ಕಡೆ ನಿಮ್ದ ಚಿಂತೆ ಮಾಡ್ಕೋತ ಕೂತಿರ್ತೀನಿ. ಓ ಮುಟ್ಲಿಗೋನ ಒಂದಿಟ ಫೋನ್ ಹಚ್ಚ ಬಿಡು. ಹೆಣ್ಮಕ್ಳು ತವ್ರ ಮನೆಗೆ ಬಂದ್ರಂದ್ರೆ ಎಷ್ಟು ಖುಷಿ ಆಗುತ್ತೆ. ಅವ್ರು ಬಂದಂದ್ರೆ ದಿನ ಹೋಗುತ್ತ ಒಟ್ಟ ಹೆಂಗ್ ಹೋಗ ಅಂತ ಗೊತ್ತಾಗೋದಿಲ್ಲ ನೋಡ್ರಿ. ಮೊಮ್ಮಕ್ಕಳು ಇದ್ರಂದ್ರೆ ಈಗ ನಮ್ಮ ಸುಮ್ತಿ ಹೋಗ್ಬಿಟ್ಲು ಮನೆ ಬನ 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 ಅಂತ ನಮ್ಮ ಮಂಜ ಅದು ಕೊಡತ್ತಿ ಇದು ಕೊಡತ್ತಿ ಸಣ್ಣ ಸಣ್ಣ ಜೀವ ತಿಂತಿದ್ದ. ಈಗ ನೋಡಿ ಮನೆ ಬನ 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 ಎದ್ದು ಓಡ್ಸಾಕತ್ಬಿಟ್ಟೈತ್ ನೋಡ್ರಿ.
ಅಯ್ಯೋ ಮಂಜ, ಊರಿಂದ ಬಂದಿ? ಏ ಪಿಂಕಿ, ಬಾಯಿಲ್, ಮಂಜ ಬಂದ ನೋಡಿಗ ಊರಿಂದ. ಚಿಕ್ಕಮ್ಮ, ಪಿಂಟು, ಆರಾಮದಿ? ಎಲ್ಲಾರು ಏನ್ ಮಾಡಾಕತ್ತಾರ? ಯಾರು ಹೊರಗ್ ಕಾಣಲಾಗರ್ಲ? ಹ್ಞೂ ಚಿಕ್ಕಮ್ಮ, ಎಲ್ಲಾರು ಏನೋ ಕೆಲಸ ಮಾಡಾಕತ್ತಾರ. ಆರಾಮದಿ, ನೀ ಆರಾಮದಿರಿಲ್ಲ? ಆರಾಮದೀವಪ್ಪ, ನಾವು ಆರಾಮದೀವಿ. ಎಲ್ಲ ಪಿಂಕವ್, ಎಲ್ಲ ಪಿಂಕವ್ ಕಾಣಲಾಗ ಅಲ್ಲಿ ಯಾಕ ನಿನ್ಗೆ ಹೇಳ್ತಿ? ಒಳಗ ಚಿಕ್ಕಮ್ಮಕ್ಕಿ ಏನ ಮಾಡಾಕತ್ತ, ಬರ್ತಿರ್ಬೇಕು ನೋಡಿ ಸದ್ಯ. ನಿನ್ನಿಂದ ನೆನ್ಸಾಕತ್ತಿದೆ ನಮ್ಮ ಮಂಜ ಯಾಕೆ ಬರಲಿಗೇನ, ಮಂಜ ಯಾಕೆ ಬರಲಿಗೇನ ಅಂತಂದು. ಬಂದು ಬಾ ಚಲೋ ಮಾಡಿದ ಮಂಜ, ಬ್ಯಾಸರ ಆಗತ್ತಿತ್ತು ಆಟ ಆಡಕ್ ನೀ ಇಲ್ಲಾರಕ್ಕ. ಯಾಕ ಆರಾಮದಿಯ? ಎಲ್ಲಾರು ಎಲ್ಲೋಗ್ಯಾರ? ಯಾಕ ಒಟ್ಟ ಮನೆ ಎಟ್ಟ ಗದ್ಲದು ಇರುದು ಮಾಡೋದು, ಒಟ್ಟ ಸೌಂಡ ಬರಲಾಗೈತ್ಲ. ಸುಮ್ತಿ ಆರಾಮದೀನಿ. ಯಾಕ ಬಸ್ ಭಾಳ ಹೊತ್ತಾತ, ಎರಡು ತಡ ಆತ್ಲ ಬರುದು? ಇವತ್ತ ಏನ್ ಕತಿ, ಇದ್ದಿದ್ ಬಸ್ ಒಂದ್ ಕೈಯನ್ ಬಸ್ ತಪ್ಪಿಸ್ಕೊಂಡೇವಿ, ಹಂಗಾಗಿ ಹೊತ್ತಾಗ್ಬಿಡ್ತು ನೋಡ ಕಡೆ. ಬೇರೆ ಬಸ್ ಬರೋ ಮಟ್ಟ ಕೂತ್ ಬಿಟ್ಟೇವಿ. ಈ ಮಂಜದಲ್ಲ, ಮಂಜನ್ ಸಲುವಾಗಿ ನನಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದು ಕೂತೇವಿ. ನನಗೆ ಒಂದಾಕಂದ್ರೆ ಸಂಡಾಸ್ ತಕ್ ನಿಂತು ಬಿಟ್ಟಾನ. ಆ ಸಂಡಾಸ್ಕದು ಹೋಗಿ ಬಂದ, ಹೋಗ್ಬಿಟ್ಲೆ ಬಸ್ಸ ಹೋಗ್ಬಿಟ್ಟಿತ್ತು. ಹಂಗಾಗಿ ಮತ್ತೆ ಬೇರೆ ಬಸ್ಸಿಗೆ ಬಂದು ನೋಡು. ಮಂಜ, ಏನ್ಲಾ ನಿಂದು? ಆ ಬಸ್ನ್ಯಾಗ ಕುಂದ್ರಕ್ಕಿಂತ ಮುಂಚೆನೆ ಎಲ್ಲ ಅಲ್ಲಿ ಅಜ್ಜಿ ಮನೆ ಮಾಡ್ಕೊಂಡು ಮುಗಿಸ್ಕೊಂಡ್ ಬರೋ ಬಿಟ್ಟು ಬಸ್ನ್ಯಾಗ ಬಂದಿದ್ದ ಒಂದಾಕ ಸಂಡಾಸ್ ಅನ್ಕೋತ ಕೂತ್ ಹೆಂಗಲ್ಲ? ಆ ಇನ್ನ ಆ ಬಸ್ನ್ಯಾಗ ಕೂತಿನ ಅಂದಿಲ್ ತಗೊಂಡ್ ಏನ ಪುಣ್ಯಕ್ಕ. ಇನ್ನ ಬಸ್ ಹೋಗೋಕ್ಕಿಂತ ಮುಂಚೆನೆ ಎಲ್ಲ ಮಾಡ್ಯಾನ. ಆ ಕಂಡಕ್ಟರ್ ನೀನು ಇಳಿಸ್ತಾ ಇದ್ದಿದ್ದಿಲ್ಲ ಮಂಜ.
ಏ ದಡ್ಡಿ, ಅಕಸ್ಮಾತ್ ಇಳಿಸ್ಲಿಕ್ಕೆ ನಾ ಅಲ್ಲೇ ಬಸ್ನಾಗೆ ಮಾಡ್ಬಿಟ್ಟಿದ್ದೆ.
ಇನ್ನೊಂದು ಹಾಕೆ ಇದು ಬಸ್ನ್ಯಾಗ ಮಾಡ್ತಿದ್ನಂತ. ಆ ಬಸ್ ಕಂಡಕ್ಟರ್ ಬಿಟ್ಟಿದ್ದ ನಿನಗೆಲ್ಲ ಬಸ್ ತೊಳ್ಯಾಕ ಹಚ್ತಿದ್ ನಾವ.
ಐ ದಡ್ಡಿ, ನನಗೆ ಯಾಕೆ ತೊಳ್ಯಾಕ್ ಬರ್ತಿದ್? ನನಗೆ ಹೇಳ್ತಿಲ್ಲ, ಅವನಿಗೆ ಹೇಳ್ತಿದ್ದೆ ನಾನು ಸಂಡಸ್ ನಿಂದಿರ್ತಿ ಬಸ್ ನಿಂದಿರ್ಸಂತಾನೆ ನಿಂದಿರ್ಸಿದ್ದಿಲ್ಲ, ಅವ್ನ್ ತಪ್ಪಿತ್ತು. ಹಂಗಾಗಿ ಮಾಡ್ಕೋತಿದ್ದೆ ನಾ ಬಸ್. ನಾವು ನಿಂದಿರ್ಸಿದ್ನಂದ್ರೆ ಹೊರಗೆ ಹೋಗಿ ಮಾಡ್ಬೇಕಿದ್ದಿಲ್ಲ ನಾನು. ನಾ ಯಾಕೆ ಬಸ್ ತೊಯ್ತ ಅವಂಗ ಹಚ್ತಿದ್ದೆ ಬಸ್ ತೊಳ್ಯಾಕ.
ಯಾರ ಜೋಡಿ ಮಾತು ಹೇಳ್ಬೋದು? ನಮ್ಮ ಮಂಜುನ್ ಜೊತೆ, ನಮ್ಮ ಪಿಂಕೋನ್ ಜೊತೆ ಮಾತು ಹೇಳಕ್ಕಾಗೋದಿಲ್ಲ ನೋಡು. ಹಾ, ನಮ್ಕಿಂತ ಬಲ ಬಾಯ್ ಮಾಡ್ತಾರೆ, ನಮ್ಕಿಂತ ಬಲ ಮಾತಾಡ್ತಾರೆ ಇವ್ರಿಬ್ರು. ನಾ ಈಟದಾರ ಚೋಟ್ ಚೋಟ್. ಹಾ, ಬಾರಿ ಐತಲ್ಲಪ್ಪ ಅಂಗಿ, ಯಾರು ಆಯ್ ಕೊಡ್ಸಿಲ್ಲನ?
ಓ ದಡ್ಡಿ, ಹೆಂಗದ್ ನೋಡು, ಹೊಸ ಅಂಗಿ ಆಯ್ ಕೊಡ್ಸ್ಯಾಳ ಬರೋ ಹೊತ್ನ್ಯಾಗ ನನಗೆ.
ಭಾರಿ ತಗೋಪ್ಪ ಹೊಸ ಅಂಗಿ ಮಾತ್ರ. ಹಾ, ಮನಗಂಡ ಮಿಂಚಾಕತ್ತಿ. ಹಾ, ಸುಮ್ಮ ಆಯ್ನ ಲಗ್ನ ಆಗ್ಬಿಡ್ಬೇಕಿಲ್ಲ.
ದೊಡ್ಡಿ ಆಯ್ನ ಲಗ್ನ ಹಾಕಿ ಬುಲ್ಬುಲಾಗೆ ಆಯ್ ತಲ್ಯಾಗ ಕಡಿ. ಬರೇ ವಟ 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 ಅಂತಾವ. ಆಯ್ನಂತ್ರು ಲಗ್ನ ಆಗಲ್ಲ, ಬರೇ ಎಲ್ಲದಕ್ಕೂ ಬೈತಾ ಆಕಿ ಆಯಿ, ಚಲೋ ಇಲ್ಲಕ್ಕಿ ಆಯಿ.
ಏನ್ ಮಗನ ಆಕಿ ಮನೆ ತಿಂದು ಉಂಡಿ ಮತ್ತೆ ತಿನ್ನಕಿಂದ ಎಲ್ಲ ಬಟ್ಟೆ ಕೊಡ್ಸ್ಕೊಂಡು ಎಲ್ಲ ಮತ್ತೆ ಹದನ ಮುರದೆ ನಾಯಿ ಚಲೋ ಇಲ್ಲ ಅಂತ ಅನ್ನೋದು. ಹಾ, ಏನಾರ ಬೇಕಾದ್ರೆ ಮತ್ತೆ ತಾಯಿ ಬಲ್ಲ ಬಿಡುದು, ಅವಾಗ ಆಯ್ ಚಲೋ ಅದ ಅಂತ ಅನ್ನೋದು, ಹೌದಿಲ್ಲ? ನಿಮ್ಗೆ ಯಾಕೆ ಮಾಡಿದ್ರೆ ನಿಮ್ಮ ಬುದ್ಧಿನ ಬಿಡಕ್ ಹೋಗ್ಬೇಡ್ರಿ ನೀವು.
ಮತ್ತೆ ನಮ್ ಸಕ್ಕುನೆ ಸಕ್ಕು ಆಯಿ ನೋಡಿ ಒಂದ್ ಲೀಟರ್ ಬೈತಾಳ, ನಮ್ ಸಕ್ಕು ಆಯಿ ಒಟ್ಟ ಬೈಯಲ್ಲ ನಮ್ಗ. ಹಾ, ನಾವ್ ಕೇಳಿದೆಲ್ಲ ಕೊಡಿಸ್ತಾರ, ಮಾಡ್ತಾರ. ಆಯಿ ಏನ್ರ ಕೇಳಿದ್ರೆ ಬರೇ ಬೈಯೇ ಮಾಡ್ತಾ ಕಡೆ, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ. ನಮ್ ಸಕ್ಕು ಆಯಿ ಹಂಗ ಅನ್ನಲ್ಲ, ಎಲ್ಲ ಬಾ ಅಂತ ನಮ್ ಹಿಂದ್ ಬರ್ತಾ ಆಕಿ. ನಮ್ಮ ಆಯಿನ ಚಲೋ ಅದಾವ ನಮಗ.
ಹಾ, ಸುಮ್ತೀನಿ ನೀನು ಊರಿಗೆ ಕರ್ಕೊಂಡು ಹೋಗ್ಬೇಡಿ. ಒಂದು ಸ್ವಲ್ಪ ಊರಲ್ಲಕ್ಕೆ ಒಂದು ಇವ್ರ ಆಯ್ನ ಚಲೋ ಅದ ಅಂತಂದ್ರೆ ಇಲ್ಲೇ ಇರಲಕ್ಕೆ, ಇವ್ರ ಆಯ್ ಜೊತೆನೇ ಇರಲಕ್ಕ. ನೀವು ಬೇಕಾ ಊರಿಗೆ ಹೋಗ್ಬಾ.
ಆಯ್ತು ಯಾಕ, ಹಂಗ ಮಾಡ್ತೀನಂತ ಮಂಜಿಗ. ಮತ್ ನಮ್ಮ ಹೋಗ ಬೈತೆ ಅಲ್ಲ, ಎಲ್ಲ ಕೊಡಿಸ್ಕೊಂಡು ಮಾಡಿ ನೀನು ಕೇಳಿದೆಲ್ಲ ಕೊಡ್ಸ್ಯಾ ಮಳೆ ಮತ್ತೆ ಆಕಿಗೆ ಒಂದು ಮಾತತ್ತೆ ನೀನು ಬಾರ್ಲ ಏನೇ ಮೀ ಊರಿಗೆ ಹೋಗುಮಂತ ನಾವ ಮಾಡ್ತೀನಂತ ನಿನಗೆ.
ಹೌದಾ ಸುಮ್ತಿ? ಹಂಗ ಹೇಗ್ ನೆಲ ಜಗತ್ತ ಅಂತ ನನ್ ಗುತ್ತಿಗೆ ಜಗತ್ತದ ಹಂಗ ಇದು. ಅವ್ರ ನಮ್ಮ ಅವ್ವ ಅಟ್ಯಾಕ್ ಮಾಡಲಕ್ಕ ಇವ್ರ ಕನಿಕರದಲ್ಲಿ ಇವ್ರ ಹುಡುಗರಿಗೆ ಅವ್ರ ಆಯಿ ಮುತ್ತನ ಬೇಕು ಇವ್ರಿಗೆ ಒಟ್ಟೆ. ಅವ್ರ ಕೈ ಕಾಲಿನ ಮಾಡಿ ಮಿಟ್ಟಿ.
ಹ್ಞೂ ನೋಡ್ಯಾಕ, ಹಂಗ ಎಲ್ದಾರ ಅತ್ತೆರೆಲ್ದಾರ ಕಾಣಲ್ಲ ಹೋಗ್ಯಾರಲ್ಲ.
ಹ್ಞೂ, ಅತ್ತಿ ಒಂದಿಟ ಆರಾಮಿಲ್ವಾ, ಮುಕ್ಕೊಂಡ ಅವ್ರು.
ಅಯ್ಯ, ಏನಾಗೈತೆ?
ಬಂದ್ ಆಮೇಲೆ ಎಲ್ಲ ಮಾತಾಡಂತ ಹೋಗಿ ಕೈ ಕಾಲು ಮುಖ ತಕೊಂಬ, ಚಾ ಮಾಡ್ಕೊಡ್ತೀನಿ, ಚಾ ಕುಡಿಯಾಕತ್ತ.